ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ನಮ್ಮ ಮೌಲ್ಯಗಳೆಲ್ಲ ಏನಾಯಿತು? ಇವತ್ತು ಚುನಾವಣೆಗಳು ಹಣದ ಮೇಲೆ ನಿಂತಿದೆ. ಒಂದು ಮಾತು, ಎಲ್ಲಿಯವರೆಗೆ ಹಣದ ಮೇಲೆ ನಾವು ನಿಯಂತ್ರಣವನ್ನು, ಸಾಮಾಜಿಕ ನಿಯಂತ್ರಣವನ್ನು ನಾವು ಇಟ್ಕೊಳ್ಳಲಿಕ್ಕೆ ಆಗುವುದಿಲ್ಲವೋ ಅಲ್ಲಿಯವರೆಗೂ ಕೂಡ ಇದು ನೈಜವಾದಂಥ ಪ್ರಜಾಪ್ರಭುತ್ವ ಹಾಗೆ ಅಂತೇಳಿ ಕಳಿಸಿಕೊಳ್ಳುವುದಕ್ಕೆ ಅನರ್ಹವಾಗ್ತದೆ ಅಂತಕ್ಕಂಥದ್ದು ನನ್ನ ಈಗಿನ ಅಭಿಪ್ರಾಯ. 92 ವಯಸ್ಸಾಗಿದೆ ನನಗೆ, ಜೀವನದ ಸಂಧ್ಯಾಕಾಲದಲ್ಲಿದ್ದೇನೆ. ನಿಜ, ಎಲ್ಲ ಸವಲತ್ತುಗಳನ್ನು ಅನುಭವಿಸಿದ್ದೇನೆ, ಎಲ್ಲ ಪದವಿಗಳನ್ನು ನಾನು ಅನುಭವಿಸಿದ್ದೇನೆ. ಆದರೆ ಒಟ್ಟಾರೆ ನಮ್ಮ ಜೀವನದ ಬಗ್ಗೆ ನಾವೇ ಹಿಂತಿರುಗಿ ನೋಡಿದಾಗ ನಮಗೆ ಅನ್ನಿಸ್ತದೆ, ಇದರಲ್ಲಿ ಬದಲಾವಣೆ ಆಗಬೇಕು, ಇದರಲ್ಲಿ ಸುಧಾರಣೆ ಆಗಬೇಕು, ಇದರ ಬಗ್ಗೆ ಯಾರೂ ಹೆಚ್ಚು ಗಮನ ಕೊಡ್ತಾ ಇಲ್ಲ ಅಂತಕ್ಕಂಥ ಮಾತು ಬಹಳ ಪ್ರಕೃತ ಆಗ್ತದೆ. ಇದರ ಬಗ್ಗೆ ನಾವು ಕೊಂಚ ದೀರ್ಘವಾಗಿ ಯೋಚನೆ ಮಾಡಬೇಕು. ಎಲ್ಲಿವರೆಗೆ ಹಣ 100 ಕೋಟಿ, 150 ಕೋಟಿ, 200 ಕೋಟಿ ಒಂದೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇವತ್ತು ಖರ್ಚು ಮಾಡ್ತಾರೆ. ಪುಣ್ಯಾತ್ಮರಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಆದರೆ ಇದೇ ನಮ್ಮ ಮೌಲ್ಯ ಅನ್ನುವುದರ ಬಗ್ಗೆ ಒಂದು ದೊಡ್ಡ ಪ್ರಶ್ನಾರ್ಥ ಚಿಹ್ನೆ ಕಾಣ್ತದೆ. ಇದರ ಬಗ್ಗೆ ನಾವು ಗಂಭೀರವಾಗಿ ಅವಲೋಕಿಸಬೇಕಾಗಿದೆ, ಚಿಂತನೆ ನಡೆಸಬೇಕಾಗಿದೆ. ಇವತ್ತಿನ ಚೌಕಟ್ಟಿನಲ್ಲಿ ಬಹುಶಃ ನಾನು ಚುನಾವಣೆ ನಿಲ್ಲಲಿಕ್ಕೆ ಅನರ್ಹನಾಗ್ತಿದ್ದೆ. ಯಾಕೆಂದರೆ ಅಷ್ಟು ಹಣವನ್ನು ಖರ್ಚು ಮಾಡಲಿಕ್ಕೆ ನನಗೆ ಸಾಧ್ಯ ಆಗ್ತಿರ್ಲಿಲ್ಲ, ಯಾರಿಗೂ ಸಾಧ್ಯ ಆಗ್ತಿರ್ಲಿಲ್ಲ, ಶ್ರೀನಿವಾಸ ಪ್ರಸಾದ್ ಅವ್ರಿಗೂ ಸಾಧ್ಯ ಆಗ್ತಾ ಇರಲಿಲ್ಲ. ಈ ಎಲೆಕ್ಷನ್ ಕಮಿಷನ್ ಒಂದು ಕಾಲದಲ್ಲಿ TN Seshan election commissioner ಆಗಿದ್ದರು. ನಾವು ಆಗ ಅಭ್ಯರ್ಥಿಗಳಾಗಿದ್ದಂಥವರು ಗಡಗಡಗಡ ಅಂತ ನಡುಗುತ್ತಾ ಇತ್ತು. TN Seshan ಅವರ ಎಲೆಕ್ಷನ್ ಕಮಿಷನ್ ಕಾಲಘಟ್ಟದಲ್ಲಿ ಅಷ್ಟು ಹೆದರಿಕೆಯನ್ನ ಮತ್ತು ಅಷ್ಟು ಶಿಸ್ತನ್ನ ನಮ್ಮ ಚುನಾವಣಾ ವಿಚಾರಗಳಲ್ಲಿ ಅವರು ಮೂಡಿಸಿದ್ರು. ಆದರೆ ಈಗ ಅದರ ಬಗ್ಗೆ ನರೇಂದ್ರ ಮೋದಿಯವರು ನಮ್ಮ ದೇಶವನ್ನು ಬಹಳ ಎತ್ತರಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ. ಅವರು ಮತ್ತೆ 24ನೇ ಇಸ್ವಿಯಲ್ಲಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಾರೆ ಅನ್ನುವುದರ ಬಗ್ಗೆ ಯಾವುದೇ ಸಂಶಯ ಉಳಿದಿಲ್ಲ. ಅವರು ತಮ್ಮ ಮೂರನೆಯ ಅವಧಿಯಲ್ಲಿ ಈ ಚುನಾವಣೆಗಳಲ್ಲಿ ಒಂದು ಹಣದ ಸುಳಿ, ಆ ಸುಳಿಯಿಂದ ಚುನಾವಣೆಗಳನ್ನು ರಕ್ಷಣೆ ಮಾಡಲಿಕ್ಕೆ ಅವರು ಒಂದು ತಂತ್ರಗಾರಿಕೆಯನ್ನು ನಮ್ಮ ದೇಶದ ಮುಂದೆ ಇಡಬೇಕು ಹಾಗೆ ಅಂತೇಳಿ ನಾನು ಅತ್ಯಂತ ಗೌರವದಿಂದ ಅವರನ್ನು ಪ್ರಾರ್ಥನೆ ಮಾಡ್ತಕ್ಕಂಥದ್ದಕ್ಕೆ ಈ ಒಂದು ವೇದಿಕೆಯನ್ನು ಉಪಯೋಗಿಸಿಕೊಳ್ತಾ ಇದ್ದೇನೆ. ಪ್ರಸಾದ್ ಅವರ ಈ 50 ವರ್ಷಗಳ ಅವರ ಜೀವನ ಒಂದು ತೆರೆದ ಪುಸ್ತಕದಂತಿದೆ. ಅವರಿಗೆ ನಾವುಗಳೆಲ್ಲರೂ ಕೂಡ ಅವರಿಗೆ ಶುಭವನ್ನು ಕೋರಬೇಕು. ಅವರಿಗೆ ಮತ್ತು ಅವರ ಶ್ರೀಮತಿಯವರಿಗೆ ಭಗವಂತ ಆರೋಗ್ಯ ಮತ್ತು ಮಾನಸಿಕ ಸಂತಸ, ಸಮಾಧಾನ ಇವುಗಳೆಲ್ಲವನ್ನು ಕೊಡಲಿ ಹಾಗೆ ಅಂಥೇಳಿ ನಾನು ನಿಮ್ಮೆಲ್ಲರ ಪರವಾಗಿ ಮತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಲಕ್ಷಾಂತರ ಶ್ರೀನಿವಾಸ್ ಪ್ರಸಾದ್ರವರ ಅಭಿಮಾನಿಗಳ ಪರವಾಗಿ ನಾನು ಹಾರೈಸ್ತೇನೆ. ನನಗೆ ಈ ಪ್ರಸಾದ್ರವರ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಹಳ ಹೆಮ್ಮೆ ಆಗ್ತದೆ. ಯಾಕೆ ಅಂತ ಹೇಳಿದರೆ ಕಳೆದ 40 ವರ್ಷಗಳಲ್ಲಿ ನಾನು ಅವರನ್ನು ನೋಡಿದ್ದೇನೆ, ಅವರ ಜೊತೆ ಒಡನಾಡಿದ್ದೇನೆ, ಅವರ ಬಗ್ಗೆ ಅಗಾಧವಾದಂಥ ವ್ಯಕ್ತಿಗತವಾದಂಥ ಗೌರವವನ್ನು ನಾನು ಪಡೆದಿದ್ದೇನೆ. ಆ ಕಾರಣ ನಾನು ಇಂದು ನಿಮ್ಮ ಮುಂದೆ ಇದ್ದೇನೆ. ಅವರಿಗೆ ಎಲ್ಲ ರೀತಿಯ ಶುಭವನ್ನು ಆ ದಯಾಮಯನಾದಂಥ ಕರುಣಿಸಲಿ ಹಾಗೆ ಅಂತೇಳಿ ಹಾರೈಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.